ನಮಸ್ಕಾರ ಕರ್ನಾಟಕ. ಅಬ್ಬಬ್ಬಬ್ಬಬ್ಬ, ಸಿದ್ಧಾರೂಢ ಅಂತ ಎಂಥ ಮಹಾನ್ ಭಾವರ ಹೆಸರಿಡ್ಕೊಂಡು ಏನು ಗುರು ನೀನು ಹೆಂಗೆಲ್ಲ ಪುಂಗ್ಬಿಟ್ಟಿದ್ಯಾ, ಹೆಂಗ್ ಪುಂಗ್ಲಿನ ಮೀರಿಸ್ಬಿಟ್ಟಿದ್ಯಾ ನೀನು. ಆ, ಮತ್ತೆ ಇನ್ನೊಂದು ಏನಪ್ಪ ಅಂದರೆ, ಈ ಚಾನೆಲ್ಗಳೆಲ್ಲ ಸೇರ್ಕೊಂಡು ಜನಗಳನ್ನ ಇವ್ರು ಚೂತ್ಯ ಆಗೋದಲ್ದಿರ ಜನಗಳ್ನು ಚೂತ್ಯ ಮಾಡ್ತಿದ್ದಾರೆ. ಆ, ಒಂದು ಕಾಮನ್ ಸೆನ್ಸೇ ಇಲ್ಲ ಗುರು. ಯಾರು ಏನೇ ಹೇಳಿದ್ರು ನಂಬಿಡೋದು, ಚಾನಲಲ್ಲಿ ಕೂರ್ಸ್ಕೊಂಬಿಡೋದು, ಸರಿಯಾಗಿ ಏನೇನೋ ಪುಂಗೋದು, ಅವನು ಪುಂಗೋದು ಸರಿಯಾಗಿದೆ. ಆಮೇಲೆ ಚಾನಲ್ ಅವರೇ ಇವನು ಸುಳ್ಳು ಹೇಳ್ತಿದ್ದಾನಂತ ಇವರೇ ಒಂದು ತಿರ್ಗಾ ಒಂದು ಎಪಿಸೋಡ್ ಮಾಡೋದು, ಅವನ ಬಗ್ಗೆ ಇವನು ಸುಳ್ಳು ಹೇಳಿದ್ದಾನೆ, ಇವ್ನು ಹೇಳಿರೋದೆಲ್ಲ ಸುಳ್ಳು ಅಂತ ಗೊತ್ತಾಗೋಯ್ತು ಅಂತ ಆಮೇಲೆ ಇವರೇ ಹೇಳೋದು. ಆ ಏನು ಗುರು, ಆ ನೀವು ಬಕ್ರ ಆಗೋದಲ್ದಿರ ಜನಗಳನ್ನೆಲ್ಲ ಬಕ್ರ ಮಾಡ್ತೀರಲ್ಲ ಗುರು. ಅವ್ನು ಸಿಕ್ಕಿದ್ದೆ ಚಾನ್ಸು. ಏನು ಗುರು ನಿನ್ನ ಸ್ಟೋರಿ ಅಪ್ಪ. ದರ್ಶನ್ ಕೈ ಕೊಟ್ಟರು, ತಬ್ಕೊಂಬಿಟ್ರು. ಆ ಅಲ್ಲಿ ರೇಣುಕಾಸ್ವಾಮಿ ಮನೆಗೆ ಹೋಗಿ ಕಾಲಿಗೆ ಬೀಳ್ತೀನಿ ಅಂತನೂ ಹೇಳ್ಬಿಟ್ರು. ಒಂದು ಫಿಲಮ್ ಸ್ಟೋರಿನೂ ಬರೆದು ಬಿಟ್ಟಿದ್ದೀನಿ, ಅದ್ರ ಬಗ್ಗೆನೂ ಹೇಳ್ದೆ, ಧ್ಯಾನ ಹೇಳ್ಕೊಟ್ಟು. ಯಪ್ಪ ಗುರು, ಆ, ಹತ್ತು ನಿಮಿಷದಲ್ಲಿ ಇಷ್ಟೆಲ್ಲ ಮಾತಾಡ್ಬಿಟ್ಟಾಗ ನೀನು ಅಲ್ಲಿ ಬರೀ ಮಾತಾಡಿರೋ ಹತ್ತು ನಿಮಿಷನ ಇಲ್ಲಿ ಒಂದೊಂದು ಅವರ್ ಎರಡೆರಡು ಅವರ್ ಒಂದು ದಿನ ಪೂರ್ತಿ ಪುಂಗ್ಬಿಟ್ಟಿದ್ಯಲ್ಲ ಗುರು. ಇದಕ್ಕೆ ಹೇಳೋದು, ಯಾರನ್ನು ನಂಬಿದ್ರು ಜಾಸ್ತಿ ಓವರಾಗಿ ಚಾನಲ್ಗಳನ್ನ ಏನಿದೆ ನಂಬಕ್ಕೆ ಹೋಗ್ಬಾರ್ದು. ಡಿಜಿಟಲ್ ಮೀಡಿಯಾ ಅನ್ನೋದು ಏನಿದೆ ವೇಸ್ಟ್ ನನ್ನ ಮಕ್ಕಳು ಇರೋದು ಒನ್ ಪರ್ಸೆಂಟ್ ಆದರೂ ನಿಜ ಹೇಳ್ಬೇಕು ಗುರು. ನಿಮ್ಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ? ಅವ್ನು ಯಾವ ಜೈಲಲ್ಲಿದ್ದ, ಇಲ್ಲಿಗೆ ಹಿಂಗೆ ಬಂದ, ಸನ್ನಡತೆಯಲ್ಲಿ ಯಾವ ಜೈಲಿಂದ ರೀ ಅವನಿಗೆ ಬಿಡುಗಡೆ ಭಾಗ್ಯ ಸಿಕ್ತು, ಇಲ್ಲಿಗೆ ಏನಕ್ಕೆ ಕರ್ಕೊಂಬಂದ್ರು? ಒಂದು ಕಾಮನ್ ಸೆನ್ಸು ಗುರು. ಏನು ಗುರು ಅಷ್ಟು ಗೊತ್ತಿಲ್ದಿರ ಕುಂಡಿಸ್ಕೊಂಡು ಹಿಂಗೆಲ್ಲ ಪುಂಗಿಸ್ಕೊಂಬಿಟ್ಟು, ಆ ಅಯ್ಯ ಕರ್ಮ ಗುರು, ನಮಗೆ ಹೆಂಗೆ ನಂಬೋದು ನಿಮ್ಮನ್ನ? ಆ ಇನ್ಮೇಲಾದರೂ ಕಾಮನ್ ಸೆನ್ಸ್ ಇಟ್ಕೊಂಡು ನ್ಯೂಸ್ಗಳು ಮಾಡ್ರಪ್ಪ, ಅಷ್ಟೇ ನಾನು ಹೇಳೋದು. ಮತ್ತು ಸ್ನೇಹಿತರೆ, ಈ ಪುಂಗಿ ರಾಜನ್ ಬಗ್ಗೆ ನಾನು ಇಲ್ಲಿ ಯಾವ darshan fans ಅಂತಲೂ ಹೇಳ್ತಾ ಇಲ್ಲ, ಮತ್ತು ಇನ್ನೊಂದು ಯಾರ ಬಗ್ಗೆನೂ ಹೇಳ್ತಾ ಇಲ್ಲ ಗುರು. ಆಮೇಲೆ ಎಲ್ಲರೂ ಓ darshan fans ಹಂಗನ್ಬಿಟ್ಟ ಹಿಂಗನ್ಬಿಟ್ಟ, ಅವ್ರು ಯಾರೋ ಎದ್ದು ಬಿಡೋದು, ರೊಚ್ಕೆದ್ದು ಬಿಡೋದು, ಅವೆಲ್ಲ ಬೇಡ. ಈ ಮಹಾನ್ ಭಾವನ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಮತ್ತು ಇನ್ನೊಂದು ಹೇಳ್ತೀನಿ, ಇಂಥವರೆಲ್ಲ ಸೇರ್ಕೊಂಡೆ ದರ್ಶನ್ ಹೆಸರನ್ನ ಹಾಳು ಮಾಡ್ತಿದ್ದಾರೆ ಅಂತ ನನಗನ್ನಿಸ್ತಿದೆ. ಇನ್ನು ಕೆಳಗಡೆ ತಳ್ತಿದ್ದಾರೆ ಅವ್ರನ್ನ, ಅದೇ ಬೇಜಾರಾಗ್ತಾ ಇರೋದು.